ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ತುಲಾ ರಾಶಿಯವರ ವಾರದ ಭವಿಷ್ಯ. ಸೊ ಮಾರ್ಚ್ 31ನೇ ತಾರೀಕಿಂದ ಏಪ್ರಿಲ್ 6ನೇ ತಾರೀಕುವರೆಗೆ ಈ ಒಂದು ಭವಿಷ್ಯ ಇರುತ್ತದೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಕೊನೆಯ ತನಕ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈಗ ನೋಡಿ, ಬುಧನ ವಿಚಾರಕ್ಕೆ ಬರೋದಾದರೆ ಬುಧ ಅಂತಂದರೆ ವಿದ್ಯಾಕಾರಕ, ಬುದ್ಧಿಕಾರಕ ಅಲ್ವಾ? ಸೊ ನಿಮ್ಮ ರಾಶಿಯಿಂದ 12ನೇ ಮನೆ ಅಧಿಪತಿಯಾಗಿದ್ದಾನೆ ಹಾಗೂ ನಿಮ್ಮ ಒಂದು ಅದೃಷ್ಟದ ಅಧಿಪತಿಯಾಗಿದ್ದಾನೆ. ಈಗ ಬುಧ ಚೆನ್ನಾಗಿದ್ದರೆ ಜ್ಯೋತಿಷ್ಯದಲ್ಲಿ ಈಗ ಅವನು 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. 6ನೇ ಮನೆ ಅಂತಂದರೆ ಒಳ್ಳೆಯ ಸ್ಥಾನನೇ. ಇಲ್ಲಿ ಒಂದು ಏನಂತಂದರೆ ಈಗ ಅವನು ಸ್ವಲ್ಪ ವಕ್ರಿಯಾಗಿದ್ದಾನೆ. ಸೊ ವಕ್ರಿಯಾದರೆ ಏನಾಗ್ತಾ ಇದೆ, ಅವನು ಕೊಡ್ತಾ ಇರುವ ಒಂದು ಫಲಗಳು ಸ್ವಲ್ಪ ಹೆಚ್ಚು ಹಿಂದೆ ಮುಂದೆ ಆಗಿರುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಅವನು ಬುಧ ಚೆನ್ನಾಗಿದ್ದರೆ ವಿದ್ಯೆ ಆಗಲಿ, ಬುದ್ಧಿ ಆಗಲಿ, ಆಮೇಲೆ ಕಾರ್ಯಾನುಕೂಲ ಆಗಲಿ, ಕಾರ್ಯದಕ್ಷತೆ ಆಗಲಿ, ವ್ಯಾಪಾರ ಆಗಲಿ, ಸೊ ಜನಸಂಪರ್ಕ ಆಗಲಿ, ಬಂಧುಗಳ ಜೊತೆಗೆ ನಿಮ್ಮ ವರ್ತನೆ ಆಗಲಿ, ಪ್ರತಿಯೊಂದು ಬಹಳ ಚೆನ್ನಾಗಿರುತ್ತೆ. ಏಪ್ರಿಲ್ 7ನೇ ತಾರೀಕಿಂದ ಮತ್ತೆ ಅವನು ವಕ್ರ ತ್ಯಾಗ ಮಾಡಿ ಸಮಸ್ಥಿತಿಗೆ ಬರ್ತಾನೆ. ಸಪೋಸ್ ಏನಾದರೂ ನಿಮಗೆ ಈಗ ಅವನು ವಕ್ರಿ ಆದಾಗ ಸರಿಯಾದ ಒಂದು ಫಲ ಸಿಕ್ಕಿಲ್ಲ ಅಥವಾ ಏನಾದರೂ ಚರ್ಮಕ್ಕೆ ಸಂಬಂಧಪಟ್ಟ ಏನಾದರೂ ಒಂದು ಸಮಸ್ಯೆಗಳು ಕೂಡ ಅಲ್ಲಿ ಬರ್ಬೋದು. ಆ ಥರ ಏನಾದರೂ ಆಯಿತು ಅಂದರೆ ನೀವೇನು ಮಾಡಬೇಕು ಅಂತಂದರೆ ಬುಧನ ಒಂದು ಧಾನ್ಯವಾದ ಹೆಸರು ಕಾಳನ್ನು ದಾನ ಮಾಡಿ, ಮತ್ತು ವಿಷ್ಣು ಸಹಸ್ರನಾಮ ಅಥವಾ ಬುಧನ ಒಂದು ಮಂತ್ರ ಇದೆ, ನಾನೀಗ ಹೇಳ್ತೇನೆ ಕೇಳಿ. ಪ್ರಿಯಂಗು ಕಲಿಕಾಶ್ಯಾಂ ರೂಪೇಣ ಪ್ರತಿಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ನಮಾಮಿ ಶಶಿನಂ ಸುತಂ. ಶಶಿ ಅಂತಂದರೆ ಚಂದ್ರ, ಚಂದ್ರನ ಒಂದು ಮಗನಾದ ಆ ಒಂದು ಬುಧನಿಗೆ ನಾವು ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಿಂದ ಏನೇ ಒಂದು ಸಮಸ್ಯೆ ಇದ್ದರೂ, ಏನೇ ಒಂದು ನಿನ್ನ ಒಂದು ಕೆಟ್ಟ ಪರಿಣಾಮಗಳಿದ್ದರೂ ಅದರಿಂದ ನಮಗೆ ಒಳ್ಳೆಯದಾಗಲಿ, ಬುಧನ ಮಂತ್ರವನ್ನು ಹೇಳಿದರೆ ನಿಮಗೆ ಒಳ್ಳೆಯದಾಗುತ್ತೆ. ಸಪೋಸ್ ಏನಾದರೂ ನಿಮಗೆ ಆ ಥರ ಅನಿಸಿದರೆ, ಆ ಥರ ಆಯಿತು ಅಂತಂದರೆ, ಯಾಕಂದರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಏನಾದರೂ ಒಂದು, ಈಗ ನೀವು ವ್ಯಾಪಾರ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ಏನಾದರೂ ನೀವು ಎಷ್ಟೇ ನೀವು ಕಷ್ಟಪಟ್ಟು ಮಾತಾಡಿದ್ರು ಕೂಡ ಇಲ್ಲಿ ಏನಾಗ್ತಾಯಿದೆ, ಅಲ್ಲಿ ಸಮಸ್ಯೆಗಳು ಏನಾದರೂ ಬಂತು ಅಂದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಆ ಒಂದು ನಿಮಗೆ ನೀವು ಮಾಡ್ತಾ ಇರೋ ಅಟೆಂಪ್ಟ್ಗಳಿಗೆ ಅಲ್ಲಿ ನಿಮಗೆ ಸರಿಯಾದ ಒಂದು ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ ನೀವು ಆವಾಗ ಏನು ಮಾಡಬೇಕು, ಇದು ಮಂತ್ರವನ್ನು ನೀವೀಗ ಚಾಂಟ್ ಮಾಡಿ. ಎನಿವೇ ಏಪ್ರಿಲ್ 7ನೇ ತಾರೀಕಿಂದ ಮತ್ತೆ ಅವನು ಸಮಸ್ಥಿತಿಗೆ ಬರ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಈಗ ಅವನು ಶನಿ ನಕ್ಷತ್ರದಲ್ಲಿ ಕೂಡ ಇಲ್ಲಿ ಸಂಚಾರ ಮಾಡ್ತಾಯಿದ್ದಾನೆ. ಸ್ವಲ್ಪ ಒಂದು ಕಾರಣ ಏನಂತಂದರೆ, ಒಂದು ವಕ್ರಿಯಾಗಿರ್ತಾನೆ, ಇನ್ನೊಂದು ಏನಂತಂದರೆ ಶನಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಯಾವುದೇ ವಿಚಾರ, ಅವನ ಕಾರಕತ್ವ ಅದೇ ಥರ, ಯಾವುದೇ ಒಂದು ವಿಚಾರದಲ್ಲಿ ನೀವು ಪ್ರಯತ್ನ ಪಟ್ಟಾಗ ಇಮಿಡಿಯೇಟಾಗಿ ರಿಸಲ್ಟ್ ಸಿಗೋದಿಲ್ಲ, ಒಂದು ಸ್ವಲ್ಪ ಕಾಯಬೇಕಾಗ, ಯಾಕಂದರೆ ಅದರಲ್ಲಿ ಯಾವುದೋ ಒಂದು ರೀತಿಯ ಮಿಸ್ಟೇಕ್ಸ್ ಇದನ್ನು ಸರಿ ಮಾಡ್ಕೊಂಡು ಮತ್ತೆ ಅದು ಆಗುತ್ತೆ. ಬಟ್ ಅಲ್ಲಿ ತನಕ ನಿಮ್ಮಲ್ಲಿ ಸ್ವಲ್ಪ ತಾಳ್ಮೆ ಇದ್ದರೆ ಒಳ್ಳೆಯದು. ಬುಧ ತುಂಬ ಫಾಸ್ಟು, ಬುದ್ಧಿಕಾರಕ. ಇಲ್ಲಿ ಶನಿ ಮತ್ತು ಬುಧ ಇಬ್ಬರೂ ಕೂಡ ಇಲ್ಲಿ ಫ್ರೆಂಡ್ಸ್ಗಳಾಗಿರುವ ಕಾರಣ ನಿಮ್ಮ ಯಾವುದೇ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಬುಧ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಇಲ್ಲಿ ನೀವು ಒಳ್ಳೆಯ ರಿಸಲ್ಟ್ ಪಡಿತೀರಾ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ರಾಶಿಯಲ್ಲಿ ಶುಕ್ರ ಕೂಡ ಇವಾಗ ವಕ್ರಿಯಾಗಿದ್ದಾನೆ. ಸೊ ಏಪ್ರಿಲ್ 13ನೇ ತಾರೀಕಿಂದ ಅವನು ಸಮಸ್ಥಿತಿಗೆ ಬರ್ತಾನೆ, ಆಯಿತಾ, ವಕ್ರತ್ಯಾಗ ಮಾಡ್ತಾನೆ. ಅಲ್ಲಿ ತನಕ ನಿಮಗೆ ಸಿಗ್ತಾ ಇರುವ ಒಂದು ಫೈನಾನ್ಸಲ್ಲಿ ಕೂಡ ಅಥವಾ ನಿಮ್ಗೆ ಬರ್ತಾ ಇರುವ ಫೈನಾನ್ಸಲ್ಲಿ ಕೂಡ ಸ್ವಲ್ಪ ಡ್ರಾಬ್ಯಾಕ್ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು. ಅದಕ್ಕೋಸ್ಕರ ಶುಕ್ರನು ಕೂಡ ಈಗ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ, ಗುರುವಿನ ನಕ್ಷತ್ರ ಸಂಚಾರ ಮಾಡ್ತಾನೆ. ಆಲ್ರೆಡಿ ಈಗ ಗುರು ಬಂದು ನಿಮ್ಮ ಅಷ್ಟಮ ಸ್ಥಾನದಲ್ಲಿರುವ ಕಾರಣ ಬರ್ತಾ ಇರುವ ದುಡ್ಡು ಸರಿಯಾಗಿ ಬರದೆ ಸ್ವಲ್ಪ ಸ್ವಲ್ಪ ಬರ್ಬೋದು, ಅಥವಾ ಬರೋದ್ರಲ್ಲಿ ಏನಾದ್ರು ಸ್ವಲ್ಪ ನಿಮಗೆ ಸ್ವಲ್ಪ ಅಡೆತಡೆಗಳು ಕೂಡ ಆಗ್ಬೋದು. ಅದಕ್ಕೋಸ್ಕರ ನೀವು ಶುಕ್ರನ ಒಂದು ಮಂತ್ರವನ್ನು ಓಂ ಶುಕ್ರಾಯ ನಮಃ ಅಂತ ಹೇಳ್ಕೊಂಡು ಅದನ್ನು ಕೂಡ ನೀವು ಹೇಳಿದರೆ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಶುಕ್ರವಾರ ದುರ್ಗೆಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ಬಂದರೂ ಕೂಡ ನಿಮಗೆ ಅಲ್ಲಿ ಒಳ್ಳೆ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ. ಸೊ ಮತ್ತೆ ನೀವು ಇನ್ನೊಂದು ನೋಡಬೇಕಾಗಿದೆ ಏನಂತಂದರೆ, ನಿಮ್ಮ ರಾಶಿಯಿಂದ ನಿಮ್ಮ ರಾಶಿಯ ಅಧಿಪತಿಯವನು ಯಾರು? ಶುಕ್ರ. ನಿಮ್ಮ ರಾಶಿ ಅಂದರೆ ಆರನೇ ಒಂದು ಸ್ಥಾನದಲ್ಲಿ ಹೋಯಿತು ಅಂತಂದರೆ ಒಂದು ಅದರಲ್ಲಿ ಏನಂತಂದರೆ ನಿಮಗೆ ಒಂದು ಸಾಲ ಮಾಡೋ ಒಂದು ಮನಸ್ಸು ಬರ್ಬೋದು. ಇನ್ನೊಂದು ಏನಂತಂದರೆ ಆರನೇ ಮನೆಯಲ್ಲಿ ರೋಗದ ಒಂದು ಮನೆ ಅಂತ ಹೇಳ್ಬೋದು. ಇಲ್ಲಿ ಆರನೇ ಮನೆ ಅವನು ಉಚ್ಚ ಸ್ಥಾನದಲ್ಲಿ ಇದ್ದರೂ ಕೂಡ ಆರನೇ ಮನೆ ಅವರಿಗೆ ಆ್ಯಕ್ಚುಲಿ ಅಷ್ಟು ಒಳ್ಳೆಯದಲ್ಲ. 1 2 3 4 5 8 9 11 12ನೇ ಮನೆಗಳು ಚೆನ್ನಾಗಿದೆ. ಇಲ್ಲಿ ಆರನೇ ಮನೆಯಲ್ಲಿ ಹೋದಾಗ ಇಲ್ಲಿ ನಿಮಗೆ ಏನಾಗ್ಬೋದು, ಸ್ವಲ್ಪ ಅಂದರೆ ನಿಮ್ಮ ಆಸೆಗಳನ್ನು ಜಾಸ್ತಿ ಮಾಡದೆ ಏನಾದರೂ ಸಾಲ ಮಾಡೋ ಒಂದು ಮನಸ್ಸಲ್ಲಿ ಇತ್ತು ಅಂತಂದರೆ ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಬಿಡಿ, ಸಮಸ್ಥಿತಿಗೆ ಬರ್ತಾನೆ. ಆಮೇಲೆ ಬೇಕಾದರೆ ನೀವು ಸ್ವಲ್ಪ ಟ್ರೈ ಮಾಡಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಶುಕ್ರ ಈಗ ಆರನೇ ಮನೆಯಲ್ಲಿರುವ ಕಾರಣ ಸ್ವಲ್ಪ ಆಹಾರ ಕ್ರಮದಲ್ಲಿ ಸ್ವಲ್ಪ ನೀವು ವ್ಯತ್ಯಾಸ ಆದರೂ ಕೂಡ, ಇವಾಗ ಸೀಸನ್ ಕೂಡ ಆ ಥರ ಇದೆ, ಸಡನ್ನಾಗಿ ನಿಮಗೆ ಏನಾದರೂ ಹೊರಗಡೆ ಹೋಗಿರ್ತೀರ, ತುಂಬ ಟಯರ್ಡ್ ಆಗಿರುತ್ತೆ, ಏನಾದರೂ ಕುಡಿಬೇಕು, ತಣ್ಣಗಿರೋದು ಕುಡಿಬೇಕು, ಅಥವಾ ಫ್ರಿಜ್ಜಲ್ಲಿಟ್ಟು ಯಾವ ಒಂದು ಐಟಮನ್ನು ಕುಡಿಬೇಕು, ತಿನ್ನಬೇಕು, ಮಾಡಬೇಕು ಅಂತ ಇರುತ್ತೆ. ಸೊ ಆವಾಗ ಏನಾಗ್ತಾಯಿದೆ ನಮಗೆ, ಆವಾಗ ಏನಾಗ್ತಾಯಿದೆ, ನಾವು ಅಜ್ಞಾನದಿಂದ ಮಾಡಿರ್ತೀವಿ. ಇಲ್ಲಿ ಏನಾಗ್ತಾಯಿದೆ, ಮತ್ತೆ ನಾವು ಅದನ್ನು ಕುಡಿದಾದ ಮೇಲೆ ನಮಗೆ ಅದರ ಎಫೆಕ್ಟ್ ಆಗುತ್ತೆ. ಗಂಟ್ಲಿಗೆ ಏನಾದರೂ ಸ್ವಲ್ಪ ಸಮಸ್ಯೆ ಆಗ್ಬೋದು ಆವಾಗವಾಗ, ಹಲ್ಲಿಗೆ ಏನಾದರೂ ಜಾಸ್ತಿ ಸ್ವೀಟ್ ತಿಂದರೆ ಹಲ್ಲಿಗೆ ಏನಾದರೂ ಸಮಸ್ಯೆ ಆಗ್ಬೋದು, ಜಾಸ್ತಿ ಹುಳಿ ತಿಂತಂದರೆ ಮತ್ತೆ ಅದರಲ್ಲಿ ಕೂಡ ಒಂಥರ ಬಾಯಲ್ಲಿ ಸ್ವಲ್ಪ ಕಹಿ ಕಹಿ ಬರ್ಬೋದು. ಇದೆಲ್ಲ ಒಂದು ಶುಕ್ರನ ಕಾರಕತ್ವ. ಮತ್ತು ಕಣ್ಣಿನ ಒಂದು ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ನೀವು ಇಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ. ಮತ್ತು ಫುಡ್ಡಿನ ಸಂಬಂಧವಾಗಿ ಇಲ್ಲಿ ರಾಹು ಆಲ್ರೆಡಿ ಇದ್ದಾನೆ, ನಿಮ್ಗೆ ಗೊತ್ತಿದೆ. ಮೇ 27ರವರೆಗೆ ಶುಕ್ರ ಈ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ, ಉಚ್ಚ ಸ್ಥಾನದಲ್ಲಿ. ರಿಸಲ್ಟ್ ನಿಮಗೆ ಸಿಗುತ್ತೆ, ಸಿಗಲ್ಲ ಅಂತೇನಿಲ್ಲ. ನಿಮ್ಮ ರಾಶಿಯಾಧಿಪತಿ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡೇ ಮಾಡ್ತೇನೆ. ಯಾಕಂದರೆ ಪಕ್ಕದಲ್ಲಿ ಬುಧ ಇದ್ದಾನೆ, ಬುಧ ಮತ್ತು ಶುಕ್ರ ಸೇರಿದರೆ ಲಕ್ಷ್ಮೀನಾರಾಯಣ ಯೋಗ ಆಗುತ್ತೆ ಇಲ್ಲಿ. ಸೊ ನಿಮಗೆ ಯಾವುದೇ ರೀತಿ ಅನಾನುಕೂಲ ಆಗೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಗ್ರಹ ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಆದರೂ ಕೂಡ ಇನ್ನೊಂದು ಗ್ರಹ ನಿಮಗೆ ಇಲ್ಲಿ ಹೆಲ್ಪ್ ಖಂಡಿತವಾಗಿ ಮಾಡೇ ಮಾಡುತ್ತೆ. ಸೊ ಅದ್ರ ಬಗ್ಗೆ ಏನು ವರಿ ಇಲ್ಲ. ಆಮೇಲೆ ಹೂಡಿಕೆ ಮಾಡುವ ವಿಚಾರದಲ್ಲೂ ಅಷ್ಟೇ, ನೀವು ಮಾಡಿ, ಏನು ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಗುರುಬಲ ಕೂಡ ಇಲ್ಲಿ ಇದೆ, ಒಂದು ಆ ಒಂದು ಬುಧನ ಮನೆ ಕೂಡ ಆ ವ್ಯಯಸ್ಥಾನದಲ್ಲಿ ಇದ್ದರೂ ಕೂಡ ಏನಾಗುತ್ತೆ ಅಂತಂದರೆ ನಿಮಗೆ ಇಲ್ಲಿ ಹೂಡಿಕೆ ಮಾಡೋದಕ್ಕೆ ಇಲ್ಲಿ ಅವಕಾಶಗಳಿವೆ. ಸೊ ಅದಕ್ಕೋಸ್ಕರ ಏನು ವರಿ ಮಾಡಬೇಕಾಗಿಲ್ಲ. ಆಮೇಲೆ ಈ ಒಂದು ಆರನೇ ಮನೆ ಅಧಿಪತಿಯಾಗಿರುವ, ನಿಮ್ಮ ರಾಶಿಯಿಂದ ಆರನೇ ಮನೆ ಅಧಿಪತಿಯಾಗಿರುವ ಗುರು ಬಂದು ನಿಮಗೆ ಆಲ್ರೆಡಿ ಗೊತ್ತಿದೆ, ಅಷ್ಟಮ ಸ್ಥಾನದಲ್ಲಿ ಇದ್ದಾನೆ. ಇಲ್ಲಿ ಬಂದು ಈಗ ರೋಹಿಣಿ ನಕ್ಷತ್ರದಲ್ಲಿ ಈಗ ಸಂಚಾರ ಮಾಡ್ತಾ ಇದ್ದಾನೆ. ಏಪ್ರಿಲ್ 10ನೇ ತಾರೀಕಿಂದ ಮತ್ತೆ ಅವನು ರೋಹಿಣಿ ನಕ್ಷತ್ರ ಮೃಗಶಿರ ನಕ್ಷತ್ರಕ್ಕೆ ಸಂಚಾರ ಮಾಡ್ತಾನೆ. ಮೃಗಶಿರ ನಕ್ಷತ್ರ ಯಾವುದು? ಕುಜನ ನಕ್ಷತ್ರ. ಈಗ ರೋಹಿಣಿ ನಕ್ಷತ್ರದಲ್ಲಿ ಇರಬೇಕಾದ್ರೆ ನಿಮ್ಗೆ ಏನಾಗ್ತಾ ಇದೆ, ಏನಾದರೂ ಒಂದು ನಿಮ್ಮ ಒಂದು ಅನುಕೂಲಗಳಿಗೆ ತಕ್ಕದಾಗಿ ನನಗೆ ಆ ಥರ ಇರಬೇಕು, ಈ ಥರ ಮಾಡಬೇಕು, ನನಗೇನಾದರೂ ಸಾಲ ಮಾಡಬೇಕು, ಅಥವಾ ಬೇರೆ ಏನಾದರೂ ನನಗೆ ಆ ಒಂದು ಕೆಲಸ ಆಗಲೇಬೇಕು ಅಂತ ಒಂಥರ ಹಠ ಇರುತ್ತೆ ನಿಮಗೆ. ಏನೋ ಒಂದು ಮಾಡಬೇಕು, ನನ್ನ ಕುಟುಂಬದಲ್ಲಿ ನನ್ನ ಒಂದು ಬರ್ತಾ ಇರೋ ವರಮಾನ ನನಗೆ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ನಾನು ಖಂಡಿತವಾಗ್ಲೂ ನಾನು ಏನಾದರೂ ಒಂದು ಮಾಡಬೇಕು, ನನಗೆ ದುಡ್ಡು ಬೇಕು ಅನ್ನೋದೊಂದು ಮನಸ್ಸಲ್ಲಿ ಒಂಥರ ಅದು ಅದನ್ನು ನಿಮಗೆ ಒಂಥರ ಏನು ಮಾನಸಿಕವಾಗಿ ನೀವು ಅದನ್ನು ಏನು ಮಾಡ್ತೀರಾ. ಇಲ್ಲಿ ನಿಮಗೆ ಏನಾಗ್ತಾ ಇದೆ ಅಂತಂದರೆ, ಮಾನಸಿಕ ಅಂತಂದರೆ ಚಂದ್ರ ನಕ್ಷತ್ರದಲ್ಲಿ ಇರುವ ಕಾರಣ ಇಲ್ಲಿ ಚಂದ್ರ ಬಂದು ಏನಾಗ್ತಾ ಇದೆ, ಕ್ಲಾರಿಟಿ ಕೊಡೋದಿಲ್ಲ. ಅಲ್ಲಿ ನಿಮಗೆ ಬೆಳಗ್ಗೆ ಒಂದಿರುತ್ತೆ, ಮಧ್ಯಾಹ್ನ ಒಂದಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ನಿಮ್ಮ ಒಂದು ಆ ಒಂದು ಮ್ಯಾಟ್ರ್ ನೀವು ಏನು ಥಿಂಕ್ ಮಾಡ್ತಾ ಇದ್ದೀರಾ ಅದು ನಿಮಗೆ ಸರಿಯಾಗಿ ಕ್ಲಾರಿಟಿ ಇಲ್ಲದೆ ನಿಮಗೆ ಇನ್ನೊಬ್ಬರು ಸಹಾಯ ಬೇಕಾಗುತ್ತೆ. ಅಲ್ಲಿ ಸ್ಟ್ರಾಂಗ್ ಪರ್ಸನ್ ಯಾರಾದರೂ ಇತ್ತು ಅಂತಂದರೆ ಅವ್ನು ನಿಮಗೇನು ಹೆಲ್ಪ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ಮ್ಯಾಟ್ರಲ್ಲಿ, ಆ ಒಂದು ಸಬ್ಜೆಕ್ಟಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇಲ್ಲ ಏನಾಗ್ತಾ ಇದೆ ಅಂತಂದರೆ ಚೇಂಜಸ್ ಮಾಡ್ತಾನೆ ಇರ್ತೀರ. ಒಂದು ಮನುಷ್ಯನಿಗೆ ಒಂದು ದಿವಸಕ್ಕೆ ಹೆಚ್ಚು ಕಮ್ಮಿ 1600 ಥಾಟ್ಸ್ಗಳು ಬರುತ್ತೆ. ಆ ಥಾಟ್ಸ್ಗಳನ್ನು ನೀವು ಕಂಟ್ರೋಲ್ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಧ್ಯಾನ ಮಾಡಲೇಬೇಕು. ನಿಮ್ಮ ಎಷ್ಟು ವಯಸ್ಸಿದೆ, ನಿಮ್ಮ ಒಂದು ವಯಸ್ಸು 35 ಅಂದರೆ 35 ನಿಮಿಷ ಬೆಳಿಗ್ಗೆ ಒಂದು ಧ್ಯಾನ ಮಾಡಿ, ಹಾಗೆ ಸಾಯಂಕಾಲ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ 35 ನಿಮಿಷ ಮಾಡಿ. ಯಾಕಂದರೆ ನಿಧಾನವಾಗಿ ನಿಮ್ಮ ಒಂದು ಮೈಂಡು ಕಂಟ್ರೋಲಿಗೆ ಬರುತ್ತೆ. ಮೈಂಡ್ ಕಂಟ್ರೋಲಿಗೆ ಬಂದರೆ ನಿಮಗೆ ಯಾವಾಗ ಎಷ್ಟು ಮಾತಾಡಬೇಕು, ನಿಮ್ಮ ಆಲೋಚನೆ ಧಾಟಿಗಳು ಬೇರೆ ಆಗುತ್ತೆ. ಅನ್ನೆಸರಿ ಮಾತಾಡೋಕೆ ಸಪೋಸ್ ನಿಮಗೊಂದು ಅರ್ಧ ಗಂಟೆ ಒಂದು ಧ್ಯಾನ ಮಾಡಿದ್ರೆ ಅಂದ್ಕೊಳ್ಳಿ, ಅರ್ಧ ಗಂಟೆ ಧ್ಯಾನ ಮಾಡಿ ಅಷ್ಟು ಎನರ್ಜಿ ನಿಮಗೆ ಅರ್ಧ ಗಂಟೆಯಲ್ಲಿ ನಿಮ್ಮ ಒಂದು ಬಾಡಿಯಲ್ಲಿ ಇರುತ್ತೆ. ಮತ್ತು ಬೇರೆ ಯಾರಾದರೂ ಕಾಲ್ ಮಾಡಿದ್ರು ಸಡನ್ನಾಗಿ, ಅವ್ರ ಮನೆ ವಿಷಯ ಅದು ಇದು ಎಲ್ಲ ಫುಲ್ 1 ಗಂಟೆ ನೀವು ಮಾತಾಡಿದ್ರಿ, ಆವಾಗ ಏನು ಪ್ರಯೋಜನ ಆಯಿತು? ನೀವು ಅಷ್ಟೊತ್ತು ನೀವು ಧ್ಯಾನ ಮಾಡಿಕೊಂಡು ಏನು ಪ್ರಯೋಜನ ಆಗಿಲ್ಲ. ಆದಷ್ಟು ವಾರಕ್ಕೆ ಒಮ್ಮೆ ಆದರೂ ಒಂದು ಅರ್ಧ ದಿವಸ ಮೌನವಾಗಿ ಕುಳಿತುಕೊಳ್ಳಿ. ಒಂದು ಸರ್ತಿ ನೀವು ಮೌನವಾಗಿ ಕುಳಿತುಕೊಂಡ್ರೆ ನಿಮ್ಮಲ್ಲಿ ಆ ಒಂದು ಎನರ್ಜಿ ಇದೆಯಲ್ಲ ಫುಲ್ಲು ಸ್ಟೋರ್ ಆಗುತ್ತೆ. ನಿಮ್ಮ ಏನು ಆರೋಗ್ಯದಿಂದ ಹಿಡಿದು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಹಿಡಿದು ನಿಮ್ಮ ಪ್ರತಿಯೊಂದು ನಿಮಗೆ ಅಲ್ಲಿ ಆಟೋಮೆಟಿಕ್ಕಾಗಿ ಒಂದು ನಿಮ್ಮ ಅಂತಃಶಕ್ತಿಯಿಂದ ನಿಮಗೆ ಪ್ರಚೋದನೆ ಆಗುತ್ತೆ. ನಿಮಗೆ ಆ ಪ್ರಚೋದನೆಯಿಂದ ನಿಮ್ಮಲ್ಲಿ ಬದಲಾವಣೆಗಳಾಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಸಮಯವನ್ನು ಆದಷ್ಟು ವೇಸ್ಟ್ ಮಾಡದೆ ಒಳ್ಳೆಯ ಕರ್ಮಗಳನ್ನು ಮಾಡಿ ಅಥವಾ ದಾನ ಮಾಡಿ. ಸೊ ದಾನ ಮಾಡಿದರೆ ನಿಮಗೆ ಆದಷ್ಟು ಅನ್ನದಾನ ಮಾಡಿ, ಆದಷ್ಟು ನಿಮ್ಗೆ ಏನಾಗುತ್ತೆ ಅಂತಂದರೆ ನಿಮ್ಮ ಏನೇ ಒಂದು ಕರ್ಮಗಳು ಇತ್ತು ಅಂತಂದರೆ ಅದು ಹಾಗೆ ಒಂದು ಹೊರಟೋಗ್ಬಿಡುತ್ತೆ. ಅಂದರೆ ನಿಮ್ಮ ಕೆಟ್ಟ ಕರ್ಮಗಳು ಹೋಗಿ ನಿಮಗೆ ಅಲ್ಲಿಂದ ಆ ಒಂದು ನೀವು ಏನು ದಾನ ಮಾಡಿರ್ತೀರ ಅದು ನಿಮಗೆಲ್ಲ ಆಶೀರ್ವಾದವಾಗಿ ನಿಮ್ಮಲ್ಲಿ ಒಂದು ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ನೀವು ಅದನ್ನೇ ಮಾಡಬೇಕು. ಇನ್ನು ಫಾರ್ ಎಕ್ಸಾಂಪಲ್ ನಾನು ನಿಮಗೊಂದು ಹೇಳ್ತೀನಿ, ಒಂದು ಏನಾದರೂ ನಿಮಗೊಂದು ಶರೀರದಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಒಂದು ನೋವು, ಯಾವತ್ತು ನೋಡಿದ್ರು ನೋವು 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 ಅಂತ ಇರ್ತಿದ್ರ, ಆ ನೋವು ನಿಮಗೆ ಬಿಟ್ಟು ಹೋಗೋದು. ಯಾಕಂತಂದರೆ ನೀವು ಯಾವತ್ತೂ ನೋವು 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 ಅಂತ ಹೇಳ್ತಾನೆ ಇರ್ತೀರ. ನಾನೇ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ, ನನ್ನ ಜೊತೆ ಅದು ಬಂದಿದೆ, ನನ್ನ ಜೊತೆ ಅದು ಹಾಗೇ ಒಂದು ಸಮಾಧಿ ಆಗಿ ಹೋಗಲಿ, ಫೈನಲ್ ಆಗಿ ನಾನು ಯಾವಾಗ ಹೋಗ್ತೀನಿ ನನ್ನ ಜೊತೆ ಹೋಗಲಿ ಅದು ಅಂತ ಆ ಥರ ನೀವು ಅಂದ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಆ ನೋವು ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಇಲ್ಲೊಂದು ಏನಾಗುತ್ತೆ, ನೀವು ಯಾವತ್ತೂ ನೋವು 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 ಅಂತ ಇರ್ತೀರ, ನಿಮ್ಮ ಜೊತೆ ನಿಮ್ಮನ್ನು ಅದು ಬಿಟ್ಟು ಕೂಡ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿದ್ದು ಅಷ್ಟೇ, ಪ್ರತಿಯೊಂದನ್ನು ನೀವು ಯಾವುದೇ ಒಂದು ವಿಷಯಕ್ಕಾದರೂ ಅಷ್ಟೇ, ಇದು ನನ್ನಿಂದಾಗಿ ಆಗಿದ್ದು, ಇದಕ್ಕೆ ನಾನೇ ಕಾರಣ. ನಾನು ಒಂದು ಇವಾಗ ರೋಡಲ್ಲಿ ಹೋಗಿ ನನಗೆ ಆಕ್ಸಿಡೆಂಟ್ ಆಯಿತು ಅಂದರೆ ನಾನೇ ಕಾರಣ, ಬೇರೆಯವರು ಅಲ್ಲ.
ಅಥವಾ ನನಗೆ ಏನಾದರೂ ಸಮಸ್ಯೆ ಬಂತಂದರೆ ಹೀಗೆ ನಿಮ್ಗೆ ಏನಾದರೂ ಡೈಜೆಷನ್ ಪ್ರಾಬ್ಲಮ್ ಆಯಿತು, ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಆವಾಗ ಏನು ಗೊತ್ತಾ, ನೀವು ತಿಂದಿದ್ದು ಹೆಚ್ಚು ಕಮ್ಮಿ ಆಗಿರುತ್ತೆ, ನೀವೇ ತಿಂದಿದ್ದೀರ, ನಿಮ್ಗೆ ಗೊತ್ತಿರುತ್ತೆ ನೀವು ಏನು ತಿಂದಿದ್ದೀರ ಅಂತ. ಸೊ ಆದರೆ ನಿಮ್ಮ ಸಮಸ್ಯೆಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಜೀವನ ಅಂತಂದರೆ ಫ್ರೂಟ್ಫುಲ್ ಆಗಿರುತ್ತೆ, ಆನಂದವಾಗಿರುತ್ತೆ. ಅದನ್ನು ನೀವು ತಿಳ್ಕೊಬೇಕು. ತುಲಾರಾಶಿಯವರು ಮುಖ್ಯವಾಗಿ ತಿಳ್ಕೊಬೇಕು. ಭಾಳಷ್ಟು ನಿಮಗೆ ವಿಷಯಗಳಿವೆ, ಮುಂದಿನ ಯಾವುದಾದ್ರೂ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಇಷ್ಟು ಸಾಕು, ಇದನ್ನು ನೀವು ಫಾಲೋ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದೆ ಅಂತಂದರೆ ಖಂಡಿತವಾಗ್ಲೂ ನನಗೆ ಮೆಸೇಜ್ ಮಾಡಿ. ಆಮೇಲೆ ನಿಮ್ಮ ಒಂದು ಎರಡನೇ ಮನೆ ಅಧಿಪತಿ ಕುಜ, ನಿಮ್ಮದು ಧನಾಧಿಪತಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿರ್ಬೋದು, ನಿಮ್ಮ ಹಣಕಾಸಿನ ವ್ಯವಸ್ಥೆ. ಆಮೇಲೆ ಇದು ಇವನು ಎರಡನೇ ಮನೆ ಅಧಿಪತಿ ಹಾಗೂ ಸಪ್ತಮಾಧಿಪತಿ. ಈಗ ಸದ್ಯಕ್ಕೆ ಅವನು ಇಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಮಿಥುನ ರಾಶಿ ಅಂದರೆ ನಿಮ್ಮ ಅದೃಷ್ಟದ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಅದೃಷ್ಟ ಅಂತಂದರೆ, ದೃಷ್ಟ ಅಂತಂದರೆ ಕಣ್ಣಿಗೆ ಕಾಣಿಸುವಂಥದ್ದು, ಅದೃಶ್ಯ ಅಂತಂದರೆ ಕಣ್ಣಿಗೆ ಕಾಣಿಸದೇ ಇರುವಂಥದ್ದು. ಸೊ ಅದಕ್ಕೋಸ್ಕರ ಈ ಒಂದು ಅದೃಷ್ಟ ಸ್ಥಾನ ಅಂತ ನಿಮಗೆ ಕಣ್ಣಿಗೆ ಕಾಣಿಸ್ತಿಲ್ಲ, ಆಲ್ ಆಫ್ ಎ ಸಡನ್ ಅಚಾನಕ್ಕಾಗಿ ಎಲ್ಲ ಬರೋದು. ಇಲ್ಲಿ ನಿಮಗೆ ನಿಮ್ಮ ಒಂದು ವ್ಯಾಪಾರದಲ್ಲಿ ಆಗಲಿ, ನಿಮ್ಮ ಒಂದು ಪತ್ನಿಯಿಂದಾಗಲಿ, ಅಥವಾ ನಿಮ್ಮ ಒಂದು ಧನ ಅದೃಷ್ಟದ ಮೇಲೆ ನಿಮಗೆ ಇಲ್ಲಿ ವರ್ಕೌಟ್ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಅವನು ಜಾಸ್ತಿ ದಿವಸದಲ್ಲಿ ಇರೋದಿಲ್ಲ. ಏಪ್ರಿಲ್ 2ರಿಂದ ಈಗ ಮಿಥುನ ರಾಶಿಯಿಂದ ಮತ್ತೆ ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಾನೆ. ಹೆಚ್ಚು ಕಮ್ಮಿ 2 ತಿಂಗಳು ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಕರ್ಕಾಟಕ ರಾಶಿಯಲ್ಲಿ ಏನು ನಿಮಗೆ ಡ್ರಾಬ್ಯಾಕ್ ಅಂತಂದರೆ ನಿಮ್ಮದು ಒಂದು 10ನೇ ಮನೆ. ಆವಾಗ ಇಲ್ಲಿ ಏನಾಗುತ್ತೆ ಅಂತಂದರೆ, ನೆಕ್ಸ್ಟು ಅವನು 10ನೇ ಮನೆಗೆ ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ಅವನು ಪುಷ್ಯ ನಕ್ಷತ್ರದಲ್ಲಿ ಇದ್ದಾನೆ. ಈಗ ಪುನರ್ವಸು ನಕ್ಷತ್ರದಲ್ಲಿ ಇದ್ದಾನೆ. ಪುಷ್ಯ ನಕ್ಷತ್ರಕ್ಕೆ ಬಂದಾಗ, ಪುಷ್ಯ ಅಂತಂದರೆ ಶನಿ ನಕ್ಷತ್ರ, ಬಟ್ ನಿಮಗೆ ಇಲ್ಲಿ ಶನಿ ಈಗ ಚೆನ್ನಾಗಿದ್ದಾನೆ. ಆದ್ರೂ ಪುಷ್ಯ ನಕ್ಷತ್ರದ ಅಧಿಪತಿ ಮತ್ತು ಕುಜನಿಗೆ ಸರಿಯಾದ ಒಂದು ಕಾಂಬಿನೇಷನ್ ಇರದೇ ಇರೋ ಕಾರಣ, ಅಂದರೆ ಅವರಿಬ್ಬರು ಎನಿಮೀಸ್ ಆಗಿರೋ ಕಾರಣ ಇಲ್ಲಿ ಏನಾಗ್ತಾ ಇದೆ, ನಿಮಗೆ ನಿಮ್ಮ ಒಂದು ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರುವ ಸಾಧ್ಯತೆಗಳು ಕೂಡ ಇವೆ. ಚಿಕ್ಕ ಚಿಕ್ಕ ವಿಷಯದಲ್ಲಿ ಏನಾದರೂ ಒಂದು ಸಮಸ್ಯೆಗಳು, ಅಂದರೆ ಏನಾದರೂ ನೀವು ಮಾಡಿದ್ರಲ್ಲಿ ಏನಾದರೂ ಅದನ್ನು ಇಟ್ಕೊಂಡು ತಪ್ಪು ಇಟ್ಕೊಂಡ್ಬಿಟ್ಟು ಏನಾದರೂ ಒಂದು ಅವರು ಮಾಡುವ ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಅದಕ್ಕೋಸ್ಕರ ಆದಷ್ಟು ಜಾಗೃತಿಯಾಗಿರಿ. ಆಮೇಲೆ ಕುಜ ಇಲ್ಲಿ ನೀಚನಾಗ್ತಾನೆ ಕರ್ಕಾಟಕ ರಾಶಿಯಲ್ಲಿ. ಅದು ಒಂದು ತಾಯಿಯ ಮನೆ ಅಂತ ಹೇಳ್ಬೋದು. ಕಾಲಪುರುಷನ 4ನೇ ಮನೆ, ತಾಯಿ ಸ್ಥಾನ, ಪ್ರಾಪರ್ಟಿ ಸಂಬಂಧಪಟ್ಟಾಗಿರ್ಬೋದು, ವಾಹನ ಸಂಬಂಧಪಟ್ಟಾಗಿರ್ಬೋದು, ನಿಮ್ಮ ಒಂದು ಸುಖದ ಸ್ಥಾನ ಅಂತ ಹೇಳ್ಬೋದು 4ನೇ ಮನೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ, ರಿಯಲ್ ಎಸ್ಟೇಟ್ ಮಾಡೋರು, ವ್ಯಾಪಾರ ಮಾಡೋರು ಇರ್ಬೋದು, ಅಥವಾ ಬೇರೆ ಏನಾದರೂ ಉದ್ಯೋಗ ಮಾಡೋರು ಇರ್ಬೋದು, ಇವರೆಲ್ಲ ಸ್ವಲ್ಪ ಫೇಸ್ ಮಾಡ್ತಾರೆ. ಉದ್ಯೋಗ ಮಾಡುವವರು ಫೇಸ್ ಮಾಡ್ತಾರೆ. ಪುಷ್ಯ ನಕ್ಷತ್ರದಲ್ಲಿರುವ ಕಾರಣ ಸ್ವಲ್ಪ ಡಿಲೇ ಆಗುತ್ತೆ ನೀವು ಮಾಡ್ತಾ ಇರುವ ಕೆಲಸ, ಆಮೇಲೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಕುಜನ ಮಂತ್ರವನ್ನು ಹೇಳಿ, ಆಮೇಲೆ ಒಂದು ಶನಿಯ ಮಂತ್ರವನ್ನು ಕೂಡ ಇಲ್ಲಿ ಹೇಳ್ತಾ ಇರಿ ಆವಾಗವಾಗ. ನಿಮಗೆ ಯಾವತ್ತು ಸಮಸ್ಯೆ ಬಂತು, ಈಗ ಜಾಬಲ್ಲಿ ಸಮಸ್ಯೆ ಬಂತಂದರೆ ಶನಿಯ ಮಂತ್ರವನ್ನು ಹೇಳಿ. ಮತ್ತು ಬೇರೆ ಏನಾದರೂ ಒಂದು ಬೇರೆ ಸಮಸ್ಯೆ ಬಂತು ಅಂತಂದರೆ ಅವಾಗ ಏನು ಮಾಡಿ ಅಂತಂದರೆ, ಜಗಳಗಳಾಯಿತು ಅಂತಂದರೆ ನೀವು ಕುಜನ ಆದಷ್ಟು ನೀವು ತಾಳ್ಮೆಯಿಂದ ಸಮಾಧಾನದಿಂದ ಇರಬೇಕು. ನಿಮ್ಮ ಸಮಯ ಚೆನ್ನಾಗಿ ಬರ್ತಾ ಇದೆ. ಮತ್ತು 9ನೇ ಮನೆಗೆ ಗುರು 8ನೇ ಮನೆಯಿಂದ 9ನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾನೆ. ಬಹಳ ಒಂದು ವಿದ್ಯಾಕಾರಕನಾದ ಬುಧನ ಮನೆಯಲ್ಲಿ ಇಲ್ಲಿ ಗುರು ಜ್ಞಾನಕಾರಕ ಲಕ್ಷ್ಮೀ ಸರಸ್ವತಿಯರು ಒಂದಾಗ್ತಾ ಇದ್ದಾರೆ. ನಿಮಗೆ ತುಂಬ ಅನುಕೂಲ ಆಗ್ತಾ ಇದೆ. ಆಮೇಲೆ ನಾನು ಆವಾಗಲೇ ಹೇಳಿದಂಗೆ ಚಂದ್ರನ ಒಂದು ಆಧಾರದ ಮೇಲೆ ನಾವು ನಿಮಗೆಲ್ಲ ಯಾವುದು ನಿಮ್ಮ ಒಂದು ಭವಿಷ್ಯ ಹೇಳ್ತಾ ಇದ್ದೀವಿ. ಇಲ್ಲಿ ತುಲಾರಾಶಿಗೆ, ತುಲಾರಾಶಿಯಿಂದ ಆರನೇ ಮನೆಗೆ ಈಗ ನೆಕ್ಸ್ಟ್ ಶನಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಲ್ವಾ. ಆರನೇ ಮನೆಗೆ ಸಂಚಾರ ಮಾಡ್ತಾರೆ. ಹಾಗೂ ಗುರು ಬಂದು ಒಂಬತ್ತನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ ಅಂತ ಚಂದ್ರನ ಒಂದು ಆಧಾರದ ಮೇಲೆ ಹೇಳಿರ್ತೀವಿ. ಅದು ನಿಮ್ಮ ಒಂದು ದಶಾಭುಕ್ತಿಯನ್ನು ನೀವು ಖಂಡಿತವಾಗ್ಲೂ ಇಲ್ಲಿ ಚೆಕ್ ಮಾಡ್ಕೊಂಡು ನಿಮಗೆ ಯಾವ ದಶೆ ನಡೀತಾ ಇದೆ ಎಲ್ಲ ನೀವು ಇಲ್ಲಿ ಚೆಕ್ ಮಾಡಿಕೊಂಡು, ಸಪೋಸ್ ಏನಾದ್ರು ನಿಮಗೆ ಅದರಲ್ಲಿ ಏನಾದರೂ ಆಗಿಲ್ಲ, ಆ ಥರ ಏನಾದರೂ ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ನೀವು ಒಳ್ಳೆಯ ಉತ್ತಮ ಜ್ಯೋತಿಷ್ಯರನ್ನು ಇಟ್ಕೊಂಡು ನೀವು ಅದನ್ನು ಖಂಡಿತವಾಗ್ಲೂ ಮಾಡಬೇಕಿಲ್ಲ. ನಾನು ಮೇಲೆ ಹೇಳಿಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ನೀವು ಅದನ್ನು ನೀವು ಕ್ಲಾರಿಫಿಕೇಷನ್ ನೀವು ಮಾಡಿಕೊಂಡ್ರೆ ಭಾಳ ಒಂದು ಉತ್ತಮ ಅಂತ ಅನಿಸುತ್ತೆ. ಆಮೇಲೆ ಈಗ ಶನಿ ಬಂದು ಆರನೇ ಮನೆಯಲ್ಲಿ ಉತ್ತಮ ಫಲ ಖಂಡಿತ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಸ್ಟಾರ್ಟಿಂಗ್ ಅಷ್ಟೇ, ಈಗ ನೀವು ಸ್ಟಾರ್ಟಿಂಗ್ ಒಂದು ಸ್ಟೆಪ್ ಏರ್ತಾ ಇದ್ರೆ ಒಂದೇ ಸರ್ತಿ ಆಗೋದಿಲ್ಲ, ಅದು ಏರ್ತಾ ಏರ್ತಾ ನಿಮ್ಗೆ ಗೊತ್ತಾಗುತ್ತೆ. ನೀವು ಇಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತೀರ. ಆಮೇಲೆ ಶನಿ ಗುರುವಿನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಗುರು ಅಂತಂದರೆ ಜ್ಞಾನಕರವನ್ನು, ಅಷ್ಟಮದಲ್ಲಿ ಇರಲಿ, ಆದರೆ ಗುರು ಅಂತಂದರೆ ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ಹೊಸ ಹೊಸತನ್ನು ಕಲಿಯೋ ಒಂದು ಇದು. ಯಾವುದು ಗುರು ಒಂದು ಗುರುವಿನ ನಕ್ಷತ್ರದಲ್ಲಿ ಯಾವುದಾದ್ರೂ ಒಂದು ಗ್ರಹ ಇದೆ ಅಂತಂದರೆ ಸೊ ಖಂಡಿತವಾಗ್ಲೂ ಅಲ್ಲಿ ಏನಾದರೂ ಹೊಸತನ್ನು ಏನಾದರೂ ಒಂದು ಕಲಿಯೋದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಾನೆ ಯಾರು ಇಲ್ಲಿ ಗುರು ನಿಮಗೆ. ಇಲ್ಲಿ ಶನಿ ಏನಂತಂದರೆ ಸುಮ್ಮ ಅವನು ಬರೀ ಸೇವಕ ಅಷ್ಟೇ ಅವನು. ಶನಿ ಈಗ ನಾವು ಆಫೀಸಲ್ಲಿ ಆಫೀಸ್ ಬಾಯ್ ಹೇಗಿರ್ತಾರೆ, ಇಲ್ಲಿ ಹೋಗ್ಬಿಟ್ಟು ಆ ಫೈಲನ್ನು ಅಲ್ಲಿ ಕೊಡು, ಇಲ್ಲಿಂದ ಆ ಯೂನಿಟಿಗೆ ಕೊಡು ಅಂತ ಹೇಳ್ತಾರೆ. ಅವನು ಹಾಗೆ ಕೊಡ್ತಾನೆ, ಬಟ್ ನ್ಯಾಯಸ್ಥ, ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡ್ತಾನೆ, ತುಂಬ ಡಿಸಿಪ್ಲೈನ್ ಆಗಿ ಇರ್ತಾನೆ ಯಾರು ಶನಿ. ಅದಕ್ಕೋಸ್ಕರ ಏನಾಗ್ತಾ ಇದೆ, ಅವನು ವಿದ್ಯಾಕಾರಕನಲ್ಲ. ಅದಕ್ಕೋಸ್ಕರ ಅವನು ಮಾಡ್ತಾ ಇರುವ, ನೀವು ಶ್ರಮಪಟ್ಟು ಮಾಡ್ತಾ ಇರುವ ಕೆಲಸದಲ್ಲಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ನೀವು ಗುರು ಇದ್ದರೆ ಇಲ್ಲಿ ನಿಮಗೆ ಏನಾಗ್ತದೆ, ನೀವು ಮಾಡ್ತಾ ಮಾಡ್ತಾ ನೀವು ಯಾವುದೋ ಒಂದು ಜಾಬ್ ಮಾಡ್ತಾ ಇರ್ತೀರ, ಆ ಜಾಬಲ್ಲಿ ನಿಮ್ಗೆ ಏನಾಗ್ತದೆ, ಬಹಳ ಸಮಯದಿಂದ ಮಾಡ್ತಿರ್ತೀರ, ನಿಮಗೆ ಅದರ ಪ್ರಮೋಷನ್ ಇರೋದಿಲ್ಲ, ಇನ್ಕ್ರಿಮೆಂಟ್ ಸರಿಯಾಗಿ ಕೂಡ ಅಲ್ಲಿ ನಿಮಗೆ ಸಿಗೋದಿಲ್ಲ. ಅಲ್ಲಿ ಏನಾಗುತ್ತೆ, ನಿಮಗಿಂತಲೂ ನೆಕ್ಸ್ಟ್ ಯಾರಾದರೂ ಒಬ್ಬರು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಅವರು ಬಂದವರು ಏನು ಮಾಡ್ತಾರೆ ಅಂತಂದರೆ ಅವ್ರು ನಿಮಗಿಂತ ಜಾಸ್ತಿ ಕ್ವಾಲಿಫಿಕೇಷನ್ ಇರುತ್ತೆ, ಅಥವಾ ಅವರಿಗೆ ನಿಮಗಿಂತ ಜಾಸ್ತಿ ತಿಳುವಳಿಕೆ ಇರುತ್ತೆ, ಆ ಒಂದು ಕ್ಷೇತ್ರದಲ್ಲಿ ಅವರಿಗೆ ಹೆಚ್ಚಿನ ಒಂದು ಇದಿರುತ್ತೆ. ಬಟ್ ನೀವು ಏನಾಗ್ತದೆ, ನೀವು ಡೌನ್ ಆಗ್ತೀರಾ, ಅವ್ರನ್ನ ನಿಮ್ಮ ಅಸಿಸ್ಟೆಂಟಾಗಿ ಮಾಡ್ತಾರೆ. ಆವಾಗ ನೀವೇನಾಗ್ತಾ ಇದೆ, ನಿಮ್ಮಲ್ಲಿ ಏನೇ ಸ್ಕಿಲ್ ಇದ್ದರೂ ಕೂಡ ಅದು ಕಂಪನಿ ಡೆವಲಪ್ಮೆಂಟಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಇಲ್ಲಾಂದರೆ ಕೆಲವರು ಓಪನ್ ಯೂನಿವರ್ಸಿಟಿಯಿಂದ ಯಾವುದಾದ್ರೂ ಒಂದು ಡಿಗ್ರಿಯನ್ನು ಪಡ್ಕೋಬೇಕು, ಇಲ್ಲಾಂದರೆ ಯಾವುದೋ ಒಂದು ಸರ್ಟಿಫಿಕೇಟ್ ಕೋರ್ಸನ್ನು ಏನಾದರೂ ಮಾಡಬೇಕು. ಇಲ್ಲಿ ನಿಮ್ಮ ಅರಿವನ್ನು ನೀವು ಜಾಸ್ತಿ ಮಾಡ್ಕೋಬೇಕು, ನಿಮ್ಮ ಅನಾನುಕೂಲಗಳನ್ನು ನೀವು ಅನುಕೂಲ ಮಾಡ್ಕೋಬೇಕಾಗುತ್ತೆ, ನಿಮ್ಮ ಕಷ್ಟಗಳನ್ನು ಇಷ್ಟ ಮಾಡ್ಕೋಬೇಕಾಗುತ್ತೆ, ನಿಮ್ಮ ಸ್ಥಾನಮಾನ ಗೌರವವನ್ನು ಹೆಚ್ಚಿಸಿಕೊಳ್ಬೇಕು ಅಂದರೆ ಏನಾಗುತ್ತೆ, ನಿಮ್ಮಲ್ಲಿ ವಿದ್ಯೆ ಬರಬೇಕು, ಅಥವಾ ನಿಮ್ಮಲ್ಲಿ ಆ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟಿಗೆ, ಅಂದರೆ ನೀವು ಮಾಡ್ತಾ ಇರೋ ಉದ್ಯೋಗಕ್ಕೆ ಇನ್ನೂ ನೆಕ್ಸ್ಟ್ ಏನು, ಅದರ ನೆಕ್ಸ್ಟ್ ಸ್ಟೆಪ್ ಏನು, ನಾನು ಕಂಪನಿಗೆ ಏನಾದ್ರು ಡೆವಲಪ್ ಮಾಡ್ಕೊಂಡು ಕೊಡಬೇಕು, ಕಂಪನಿಗೆ ನನ್ನಿಂದ ಅದು ಹೆಲ್ಪ್ ಆಗಬೇಕು, ಅಥವಾ ನಾನು ವೃದ್ಧಿ ಆಗಬೇಕಂತಿದ್ದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು, ಏನೋ ಒಂದು ಯಾವ ಒಂದು ರೀತಿಯ ಒಂದು ವಿದ್ಯೆಯನ್ನು ನಾನು ಕಲಿಬೇಕು, ಅದಕ್ಕೆ ರಿಲೇಟೆಡ್ ಯಾವುದೇ ಒಂದು ಸಬ್ಜೆಕ್ಟ್ ಇದೆ ಅದನ್ನು ನೀವು ಸ್ಟಡಿ ಮಾಡಿದೆ ಅಂತ ಆಯಿತು ಅಂದರೆ ಖಂಡಿತವಾಗಲೂ ನಿಮಗೆ ನೀವು ಉನ್ನತ ಸ್ಥಾನಕ್ಕೆ ಏರೋದ್ರಲ್ಲಿ ಸಂಶಯವಿಲ್ಲ. ಈ ಇಷ್ಟು ದಿವಸ, ಇಷ್ಟು ಸಮಯ, ಇಷ್ಟು ವರ್ಷ ನಿಮಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಇಲ್ಲ ನಾನು ಕಲಿಯೋ ಒಂದು ವಿಚಾರ ನಿಲ್ಲಿಲ್ಲ, ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಸಂಬಳ ಸಿಗ್ತಾ ಇದೆ. ಆದರೆ ನೀವು ಬರ್ತಾ ಬರ್ತಾ ಏನಾಗ್ತಾ ಇದೆ, ನಿಮ್ಮಲ್ಲಿ ಸಂಸಾರ ದೊಡ್ಡದಾಗ್ತಾ ಇದೆ, ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಅವ್ರ ಎಜುಕೇಷನ್ ಬೇಕು, ಪ್ರತಿಯೊಂದಕ್ಕೂ ದುಡ್ಡು ಬೇಕಾಗುತ್ತೆ. ಸೊ ಆವಾಗ ಏನಾಗುತ್ತೆ, ನಿಮ್ಮಲ್ಲಿ ಸ್ಯಾಲ್ರಿ ಸಾಕಾಗೋದಿಲ್ಲ, ಸಂಬಳ ನೀವು ಬರ್ತಾ ಇರೋ ನಿಮ್ಮ ವರಮಾನ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ನೀವು ಅವಕಾಶಗಳು ಇದ್ದಾಗ ಇಲ್ಲಿ ಇವಾಗ ಅದನ್ನ ನಾನು ಹೇಳಿದಲ್ಲಿ ಗುರುವಿನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರಂತೆ. ಇವಾಗ ನಿಮಗೊಂದು ಉತ್ತಮ ಟೈಮ್. ಈ ಒಂದು ಸಮಯದಲ್ಲಿ ನೀವು ಖಂಡಿತವಾಗಲೂ ಏನಾದರೂ ಒಂದು ಅಡಿಷನಲ್ ಆಗಿ ನಿಮ್ಮ ಒಂದು ತಿಳುವಳಿಕೆಯನ್ನು, ನಿಮ್ಮ ಅರಿವನ್ನು, ನಿಮ್ಮ ಒಂದು ಪರಿವರ್ತನೆಯನ್ನು, ನಿಮ್ಮ ನಂಬಿಕೆಯನ್ನು ನೀವು ಹೆಚ್ಚು ಮಾಡಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಲೂ ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಉತ್ತಮವಾದ ಸ್ಥಾನಮಾನ, ಗೌರವ ಸಿಗುತ್ತೆ. ಮುಂದೆ ನೀವು ಒಂದು ಉತ್ತಮ ಒಂದು ವ್ಯಕ್ತಿ ಆಗೋದಕ್ಕೆ ಇದು ಒಂದು ಬೇಸ್ ಅಂತ ನೀವು ತಿಳ್ಕೊಂಡು ಖಂಡಿತವಾಗ್ಲೂ ನೀವು ಪ್ರಯತ್ನ ಪಡಬೇಕು. ಬಟ್ ಈಗ ಆರನೇ ಮನೆಯಲ್ಲಿ ನೆಕ್ಸ್ಟ್ ನೀವು ಒಳ್ಳೆ ಕೆಲಸ ಮಾಡ್ತೀರಾ, ಶ್ರಮದಿಂದ ಕೆಲಸ ಮಾಡ್ತೀರಾ, ಒಳ್ಳೆ ಸಂಪಾದನೆ ಕೂಡ ಮಾಡ್ತೀರಾ, ಗುರುಬಲ ಕೂಡ ನೆಕ್ಸ್ಟ್ ಬರ್ತಾ ಇದೆ, ಯಾವುದೇ ರೀತಿ ನಿಮ್ಗೆ ಅನಾನುಕೂಲ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಏನೇ ಒಂದು ನೆಗೆಟಿವ್ ಇದ್ದರೆ ಅದನ್ನು ಪಾಸಿಟಿವ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನನಗೆ ಆಗಲ್ಲ ಅಂತ ಹೇಳ್ಬಿಡಿ, ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋ ನಿಮ್ಮ ಬಾಯಲ್ಲಿ ಬರಬೇಕು. ಇಲ್ಲಿ ತನಕ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಇದಕ್ಕೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಮಂಗಳವಾಗಲಿ.